ದಿನಗಳಿಂದ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸಿನಲ್ಲಿ ಕರ್ನಾಟಕ ರಾಜ್ಯದ ರೈತರು ಕಬ್ಬಿಗೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಜಗತ್ತಿಗೆ ಅನ್ನವನ್ನು ನೀಡತಕ್ಕಂಥ, ಅನ್ನವನ್ನು ಕೊಡ್ತಕ್ಕಂಥ ದೇವರು ರೈತ ಬೀದಿಗೆ ಬಂದು ಹೋರಾಟವನ್ನು ಮಾಡ್ತಾ ಇದ್ದಾನೆ. ಈ ಹೋರಾಟಕ್ಕೆ ನಾಡಿನ ಅನೇಕ ಜನ ಮಠಾಧೀಶರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದರೊಂದಿಗೆ ನಾಳೆ ದಿನಾಂಕ ಅಂದರೆ 6-11-2025ರಂದು ಸುಕ್ಷೇತ್ರ ಮುಗಳಕೋಡ ಜಡಗಾ ಶ್ರೀಮಠದ ಪೀಠಾಧಿಪತಿಗಳು ಪರಮ ಪೂಜ್ಯ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರು ರೈತರ ಬಗ್ಗೆ ಭಾಳಷ್ಟು ವಿಶೇಷ ರೀತಿಯಾಗಿರ್ತಕ್ಕಂಥ ಕಾಳಜಿಯನ್ನು ಒಳಗೊಂಡಿರ್ತಕ್ಕಂಥ ಶ್ರೀಗಳವರು ನಾಳೆ ಸುಕ್ಷೇತ್ರ ಮುಗಳಕೋಡ ಶ್ರೀಮಠದಿಂದ ಸಮಯ 11 ಗಂಟೆಗೆ ಸಹಸ್ರ ಸಹಸ್ರ ಸದ್ಭಕ್ತರ ಜೊತೆಗೂಡಿ ಬೈಕ್ ರ್ಯಾಲಿ ಮುಖಾಂತರ ಶ್ರೀಮಠದಿಂದ ಗುರ್ಲಾಪುರ ಕ್ರಾಸಿನವರಿಗೆ ಆಗಮಿಸಿ ಪೂಜ್ಯ ಅಪ್ಪಾಜಿಯವರು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಬೃಹತ್ ಪ್ರಮಾಣದ ಬೈಕ್ ರ್ಯಾಲಿಯಲ್ಲಿ ಮುಗಳಕೋಡ ಶ್ರೀಮಠದ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಕಡ್ಡಾಯವಾಗಿ ಹಾಗೂ ಸಕ್ರಿಯವಾಗಿ ಭಾಗವಹಿಸಬೇಕೆಂದು ಪರಮ ಪೂಜ್ಯ ಅಪ್ಪಾಜಿಯವರು ಎಲ್ಲ ಸದ್ಭಕ್ತರಿಗೆ ಕರೆ ನೀಡಿದ್ದಾರೆ.